ಸ್ನೇಹಿತರೆ ಇಂದು ನಾವು ಈ ವಿಡಿಯೋವಿನಲ್ಲಿ ನೂರು ಎರಡಕ್ಷರ ಪದಗಳನ್ನು ನೋಡೋಣ ಮತ್ತು ಅದು ಪ್ರಾಸಪದವೂ ಆಗಿರುತ್ತದೆ ಪ್ರಾಸಪದಗಳು ರಸ ಕಸ ಜನ ಮನ ಮಗ ಜಗ ದನ ಬನ ನಟ ಪಟ ಉಡ ದಡ ಮಜ ಗಜ ಪರ ವರ ಯಮ ಉಮ ಆಲ ಬಲ ಆತ ಈತ ಆಳ ದಳ ನಳ ತಳ ಮರ ದರ ಆಟ ಊಟ ಹದ ಕದ हरा हरा काना रुणा माना राणा भाटा ओटा गणा पाना, छला फला

आगा, ईशा, दशा, लवा, शवा, दारा, हारा, जाना, बाना, ताई, नाई गाली, बली ताता, मगु, नगु, कुरी नारी, हाडू పాడు నీరు గురు ఖాలి నీలి దూరు చూరు బేరు తేరు దేశకుశ ವೀರ ಧೀರ ಕಳೆ ಬೆಳೆ ಜೈಲು ರೈಲು ಪೊರೆ ಹೊರೆ ತೋಟ ಲೋಟ ನೃಪ ಕೃಪಾ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯೂ